ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಗುರು ರಾಘವೇಂದ್ರಗಳ ಸೇವೆ ಮಾಡೋದು ಅಂದರೆ ಎಂಥವರಿಗೂ ಒಂದು ಖುಷಿ ಇರುತ್ತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಪ್ತಾಹ ಸೇವೆ ಮಾಡೋದು ಹೇಗೆ ಮತ್ತು ಇದರ ಮಹತ್ವ ಏನು ಅನ್ನೋದನ್ನ ಸ್ವಲ್ಪರ ಮಟ್ಟಿಗೆ ತಿಳಿಸ್ಕೊಡ್ತೀನಿ. ಮೊದಲು ಒಂದು ದಿನ ಸಂಕಲ್ಪ ಗೊತ್ತಿದ್ದರೆ ಮಾಡಿ, ಇಲ್ಲ ಮನಸ್ಸಿನ ಸಂಕಲ್ಪ ಮಾಡಿಕೊಂಡು ನಿತ್ಯ ಪೂಜೆ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಈ ಸ್ತೋತ್ರ ಹೇಳ್ಕೊಂಡು ರಾಘವೇಂದ್ರರ ಸ್ತೋತ್ರ ಭಜನೆ ಹಾಡು ಹೇಳಿಕೊಳ್ಳುತ್ತಾ ಗೆಜ್ಜೆ ವಸ್ತ್ರ ಹಾಕಿ ಅಲಂಕಾರ ಮಾಡಿ ಊದಿನ ಕಡ್ಡಿ ಹಚ್ಚಿ ಶ್ರೀ ರಾಘವೇಂದ್ರ ಅಷ್ಟೋತ್ತರ ಶತಮಾನಾವಳಿ ಹೇಳಿ ರಾಘವೇಂದ್ರ ಗುರುಗಳ ಮುಂದೆ ಒಂದು ಬಟ್ಟಲನ್ನು ಇಟ್ಟು ತಾವರೆ ಬೀಜ, ಅಕ್ಷತೆ ಕಾಳು, ತುಳಸಿ ಅಥವಾ ಹೂವು 108 ಸಲ ಹಾಕಬೇಕು. ಈ ಸೇವೆಯನ್ನು ಗುರುರಾಯರ ಆರಾಧನಾ ಮಹೋತ್ಸವದ ದಿನ ಮಾಡುವುದರಿಂದ ಇನ್ನೂ ತುಂಬ ಒಳ್ಳೆಯದು. ಇನ್ನು ಯಾವ ರೀತಿ ಸೇವೆ ಮಾಡಬೇಕು ಅಂದರೆ, ಭಕ್ತರು 48 ದಿನದ 108 ದಿನದ ಮಂಡಲ ಪೂಜೆ, ಪ್ರದಕ್ಷಿಣೆ, ನಮಸ್ಕಾರ, ಉಪವಾಸ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ನಾಮ ಜಪ ಪುಸ್ತಕದಲ್ಲಿ ಬರೆದಿರುವ ಇಂಥ ಸೇವೆಗಳನ್ನು ಸಂಕಲ್ಪದೊಂದಿಗೆ ಆರಂಭ ಮಾಡಬೇಕು. ಇನ್ನು ಕೆಲವರು ಮಂತ್ರಾಲಯಕ್ಕೆ ಹೋಗಲು ಮುಂಚಿತವಾಗಿಯೇ ತಯಾರಿ ಮಾಡಿಕೊಂಡಿರುತ್ತಾರೆ. ಹೀಗೆ ಅನೇಕ ಭಕ್ತರು ಅನೇಕ ರೀತಿಯ ಸೇವೆಗಳನ್ನು ಶ್ರದ್ಧೆಯಿಂದ ಮಾಡಿ ತಮ್ಮ ಇಷ್ಟಾರ್ಥ ಏನೇ ಇದ್ದರೂ ನೆರವೇರಿಸಿಕೊಳ್ಳುತ್ತಾರೆ. ಮಕ್ಕಳಿಂದ ವೃದ್ಧರ ತನಕ ಎಲ್ಲ ಭಕ್ತರಿಗೂ ರಾಯರ ಸೇವೆ ಮಾಡಲು ತುಂಬ ಆಸೆ ಇರುತ್ತದೆ. ಆದರೆ ಎಲ್ಲರಿಗೂ ಮಂತ್ರಾಲಯಕ್ಕೆ ಹೋಗಿ ದರ್ಶನ ಪಡೆಯಲು ಅವರಿಂದ ಆಗದೇ ಇದ್ದವರು ಅವರಿವರ ಸ್ಥಳದಲ್ಲಿ ಇರುವ ರಾಯರ ಮಠಗಳಿಗೆ ಹೋಗಲು ಆಗದೇ ಇರಬಹುದು. ಆದರೆ ತಟ್ಟಂತ ರಾಯರ ಸ್ಮರಣೆ ಮಾಡಿ, ರಾಯರ ಸೇವೆ ಮಾಡಿ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಸಪ್ತಾಹ ಸೇವೆ, ರಾಘವೇಂದ್ರ ಗುರುಗಳ ಸಪ್ತಾಹ ಸೇವೆ ಅಂದರೆ 7 ದಿನ ಸೇವೆ ಮಾಡುವುದಾಗಿ ಸಂಕಲ್ಪ ಮಾಡಿಕೊಳ್ಳಿ. ನಿಮ್ಮ ಸಮಯ, ಉದ್ಯೋಗ, ಮಕ್ಕಳು, ಇತರೆ ಕೆಲಸಗಳು, ಯಾವುದೇ ಕೆಲಸಗಳು ಇರಲಿ, ಇವುಗಳನ್ನೆಲ್ಲ ಹೊಂದಿಸಿಕೊಂಡು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಳ್ಳಿ. 7 ದಿನ ಸೇವೆ ಮಾಡಬಹುದು. ರಾಯರ ಆರಾಧನೆ ನಡೆಯುವ ಸಮಯದಲ್ಲಂತೂ ನಾವು ಯಾವುದೇ ಸಂಕಲ್ಪ ಮಾಡಿಕೊಳ್ಳಲಿ, ವ್ರತ ಮಾಡಲಿ, ಪೂಜೆ ಮಾಡಿದ್ರೂ ಬೇಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ರಾಘವೇಂದ್ರ ಗುರುಗಳ ಫೋಟೋ ಅಥವಾ ಪುಟ್ಟ ವಿಗ್ರಹ, ತುಳಸಿ ವೃಂದಾವನ ಯಾವುದಾದರೂ ಸರಿ, ಪೂಜೆಗೆ ಹೂವು, ಅಕ್ಷತೆ, ಗಂಧ, ಇನ್ನು ಗೆಜ್ಜೆ ವಸ್ತ್ರ, ಹೂವು ಇಲ್ಲ ತುಳಸಿ ಹಾರ, ನೈವೇದ್ಯಕ್ಕೆ ಹಣ್ಣು ಅಥವಾ ಸಕ್ಕರೆ ಮತ್ತು ಕಲ್ಲು ಸಕ್ಕರೆ, ಒಣದ್ರಾಕ್ಷಿ ಯಾವುದಾದರೂ ಸರಿ, ಪೂಜೆಗೆ ಒಂದು ದಳ ತುಳಸಿ ಇದ್ದರೆ ರಾಯರ ಪೂಜೆ ಪೂರ್ಣಗೊಳ್ಳುತ್ತದೆ. ಬೆಳಿಗ್ಗೆ ಸ್ನಾನ ಮಾಡಿ ದೇವರ ಮನೆಯ ಒಂದು ಬದಿಯಲ್ಲಿ ರಾಘವೇಂದ್ರ ಗುರುಗಳ ಫೋಟೋ ಪೂಜೆಗೆ ಇಟ್ಕೊಳ್ಳಿ. ಗುರುಗಳ ಫೋಟೋದ ಮುಂದೆ ಒಂದು ಬಟ್ಟಲನ್ನು ಇಟ್ಟು ತಾವರೆ ಬೀಜ, ಅಕ್ಷತೆ ಕಾಳು, ತುಳಸಿ ಅಥವಾ ಹೂವು ಇವುದ್ರಲ್ಲಿ ಯಾವುದಾದ್ರೂ ಸರಿ 108 ಸಲ ಹಾಕಬೇಕು. ಇನ್ನು ರಾಘವೇಂದ್ರರ ಅರ್ಚನೆ ಮಾಡುವುದು ಇಲ್ಲವೆಂದರೆ ಶ್ರೀ ಗುರು ರಾಘವೇಂದ್ರ ಸ್ತೋತ್ರ ಹೇಳ್ಬೋದು. ರಾಯರ ಫೋಟೋದ ಮುಂದೆ ಒಂದು ಬಟ್ಟಲನ್ನು ಇಟ್ಟು ತಾವರೆ ಬೀಜ, ಅಕ್ಷತೆ ಕಾಳು, ತುಳಸಿ ಅಥವಾ ಯಾವುದಾದರೂ ಒಂದು ಹೂವು 108 ಸಲ ಹಾಕಬೇಕು. ಇನ್ನು ರಾಘವೇಂದ್ರರ ಅರ್ಚನೆ ಮಾಡುವುದು ಇಲ್ಲದಿದ್ದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಹೇಳಬೇಕು. ಶ್ರೀ ಪೂರ್ಣಬೋಧ ಗುರುತೀರ್ಥ ಪ್ರಯೋಬ್ಧಿಪಾರ ಕಾಮರಿಮಾಕ್ಷ ವಿಷಮಾಕ್ಷ ಶಿರ ಸ್ಪಶಂತಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಈ ಸ್ತೋತ್ರವನ್ನು 7 ದಿನ ಹೇಳಿಕೊಳ್ಳಬೇಕು. ಅರ್ಚನೆ ಅಥವಾ ಸ್ತೋತ್ರ ಮುಗಿದ ನಂತರ ನೈವೇದ್ಯ ಮಂಗಳಾರತಿ ಮಾಡಿ ದೇವರಿಗೆ ನಮಸ್ಕರಿಸಿ ನಂತರ ಒಂದು ತಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿಯ ಫೋಟೋ ನಿಲ್ಲುವಂತೆ ಒರಗಿಸಿ, ಅಥವಾ ನಿಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೆ ವಿಗ್ರಹವನ್ನು ಇಟ್ಟುಕೊಂಡು ಸುತ್ತ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಬೇಕು. ಈ ನಮಸ್ಕಾರ 48, 108 ಅವರವರ ಅನುಕೂಲ. ಬಗ್ಗಲು ಆಗದಿದ್ದವರು, ಸೊಂಟ ಬೆನ್ನು ನೋವು ಇರುವವರು 13, 7 ಪ್ರದಕ್ಷಿಣೆ ನಮಸ್ಕಾರ ಮಾಡಬಹುದು. ಬಗ್ಗಲು ಆಗದಿದ್ದರೆ ಪ್ರದಕ್ಷಿಣೆ ಬಂದು ಕೈ ಮುಗಿಯಬಹುದು. ಈ ರೀತಿ ಭಕ್ತಿಯಿಂದ ಸಪ್ತಾಹ ಅಂದರೆ 7 ದಿನ ಅನನ್ಯವಾದ ನಂಬಿಕೆ ಇಟ್ಟು ಭಕ್ತಿಯಿಂದ ರಾಯರ ಸೇವೆ ಮಾಡಿದರೆ ಇದು ರಾಯರಿಗೆ ತಲುಪುತ್ತದೆ. ಒಪ್ಪತ್ತು ಉಪವಾಸ ಮಾಡುವುದು ಎಲ್ಲ ಅವರವರ ಇಷ್ಟ. ರಾಯರ ಮನ ತುಂಬಿ ಆಶೀರ್ವದಿಸುತ್ತಾರೆ. ಮಾಡಿಕೊಂಡ ಸಂಕಲ್ಪದ ಇಷ್ಟಾರ್ಥ ಸಿದ್ಧಿಸುತ್ತದೆ. ಇದು ನನ್ನ ನಂಬಿಕೆ. ನಿಮಗೂ ರಾಯರ ಮೇಲೆ ನಂಬಿಕೆ ಇದ್ದರೆ ದಯವಿಟ್ಟು ಒಂದು ಸಾಸಿವೆ ಕಾಳಿನಷ್ಟಾದರೂ ನಿಮಗೆ ನಂಬಿಕೆ ಇದ್ದರೆ ಇಂದಿನಿಂದ ಈಗಿನಿಂದಲೇ ಶುರು ಮಾಡಿ. ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.